ಹ್ಞೂ ಸರಿ.
ಸರ್, ಹೋದ ಸರ್ತಿ ರೆಸಿಪ್ಟ್ ಕೊಟ್ಟಿಲ್ಲ ನಮಗೆ, ರೆಸಿಪ್ಟ್ ಕೊಡಿ ಸರ್. ಅದು
ಕೊಟ್ಟವ್ರು ಸರ್,
ಯಾವುದಪ್ಪ?
ನಮಗೆ ಕೊಟ್ಟಿಲ್ಲ.
ಕೊಟ್ಟಿದ್ವಿ ಎಲ್ಲರಿಗೂ. ನಿಮ್ಮ ಗುರುಲಿ ನರಸಿಂಹಯ್ಯರ ಕೈಲಿ
ಬರ್ರಿ, ಕೊಡಿಸ್ ಬರ್ರಿ
22ರಲ್ಲಿ
ಹಾಕಿದ್ದು.
ಸರ್, ಬನ್ನಿ ಕೊಡಿಸ್ ಬರ್ರಿ.
ಅಲ್ಲಲ್ಲ, ನಿಮ್ಗೆ ಇನ್ನೂ ಒಂದು ಬೇಕು ಅಂತ ತಕ್ಕೊಡ್ತೀನಿ, ಹೊಸ ತಕ್ಕೊಡ್ತೀನಿ, ತಂದು ಕೊಟ್ಟು ತಲುಪಿಸ್ತೀನಿ, ಏನು ಚಿಂತೆ ಮಾಡಬೇಡಿ.
ಹಾಕಿದ್ದೀನಿ
22ರಿಂದ ಬಿಲ್ ಕೊಟ್ಟಿಲ್ವಾ?
ಸರ್, ನನಗೆ ಕೊಟ್ಟಿಲ್ಲ, ನಮಗೆ ಕೊಟ್ಟಿಲ್ಲ ಸರ್, ದಯವಿಟ್ಟು ಕೊಟ್ಟಿಲ್ಲ.
ಅಲ್ಲಲೇ ಇಲ್ಲ ಇಲ್ಲ, ಹೋದ್ಸಲ ಹಾಕ್ಸಿವ್ರೆ, ಹೋದ್ ಸಲ ಹಾಕ್ಸಿವ್ರೆ ಸರ್, ಹೋದ್ಸಲ ಹಾಕ್ಸಿದ್ರಿ ಬಿಡ್ರಿ, ನೋಡಿದ್ ನಾನು.
ಹಾಂ
ಹಾಕ್ಸಿದ್ರೆ ಹೋದ್ಸಲ
ಮತ್ತೆ ಹಾಕ್ಸಿದ ಮೇಲೆ ತಕಡಿ ಹೆಂಗೆ ತಗೊಂಬಂದ್ರಿ?
ಹಾಂ, ಮತ್ತೆ ಹೆಂಗೆ ತಕ್ಕಡಿ ತಗೊಂಬಂದ್ರಿ?
ಸರ್, ಅದು ಒಂದು ಕಲ್ಲು ಇದ್ರ ಮೇಲೆ ತಕ್ಕಡಿ ಮೇಲೆ 22 ಅಂತಲೇ ಐತೆ.
ಅದು ನಿಮ್ಮ ತಪ್ಪು. ನೀವು ಯಾಕೆ ಸೀಲ್ ಹಾಕಿಲ್ಲ? ಮತ್ತೆ 22ರವರೆಗೂ ಅದನ್ನ ಸೀಲ್ ಹಾಕಾರೆ ಯಾಕ್ರಿ ಹಾಕಿಲ್ಲ ನೀವು?
ಅಲ್ಲ ಸ್ವಾಮಿ, ಏ ತಡ್ರಿ, ವಿಡಿಯೋ ಮಾಡ್ರಿ.
ಸೀಲ್ ಹಾಕಾರೆ ಯಾಕೆ ಹಾಕಿಲ್ಲ ನೀವು?
ಏ ವಿಡಿಯೋ ಮಾಡ.
ಸ್ವಲ್ಪ ಸಮಾಧಾನ ಇರಿ, ಕೇಳಿ.
ಅಲ್ಲಪ್ಪ,
ಸಮಾಧಾನ ಅಲ್ಲ, ನಾವು ಮಾತಾಡ್ದವಾಗ ನಿಮಗೆ ಸಮಾಧಾನ ಇಲ್ಲ, ಹಿಂಗೆ ನಾವು ಮಾತಾಡುವ ಮಾತ್ರ ನಿಮಗೆ ಸಮಾಧಾನನೇ. ಏ ವಿಡಿಯೋ ಮಾಡ.
ಮಾಡು,
ಅದೇ ಅದೇ ನೆಕ್ಸ್ಟು ಈಗ ಜನವರಿ ಫೆಬ್ರವರಿಗೆ
ವಿಡಿಯೋ ಮಾಡು,
ಒಬ್ಬರು ID card ಹಾಕಿಲ್ಲ,
833.
ಇದು ಮಾಡ್ಸೋಣ ಅಂತ
ವಿಡಿಯೋ ಮಾಡಲಿ
ಒಬ್ರು
ಇದ್ದೀವಿ.
ಫಸ್ಟು.
ID card ಹಾಕಿದ್ದೀರಾ ಯಾರನ್ನ ಒಬ್ರು? ನೀವು ಹಾಕಿದ್ದೀರಾ? ನಿಮ್ದೆಲ್ಲ ID card, ನಿಮ್ದೆಲ್ಲ ID card ಯಾತದು?
ಬ್ಯಾಗಲ್ಲ ಐತಣ್ಣ.
ಬ್ಯಾಗಲ್ಲಿ ಇಕ್ಕಕ್ಕ ನಿಮಗೆ ಕೊಟ್ಟಿರೋದು ID card ನೀವು ಹಾಕಕ್ಕೆ.
ಏ ಕಂಪ್ಲೇಂಟ್ ಮಾಡಲಿ, ಕಂಪ್ಲೇಂಟ್ ಮಾಡ.
ನಮಗೆ ಸೀಲ್ ಹಾಕ್ದಂಗೆ ಅದು ಮೋಸ ಮಾಡಿರೋರು ನೀವು.
ನಿಮ್ಮ ಹುಡ್ಗನ್ ಕರಿಯೋ, ವಿಡಿಯೋ ಮಾಡಲಿ.
ಬಂದು ನಮ್ಮನ್ನ ಇಲ್ಲಿ ಇದು ಮಾಡ್ತಾ ಮಾಡೋ, ಏ ಮಾಡ್ತಾವನಲ್ಲಿ ವಿಡಿಯೋ ಮಾಡಲಿ.
ಅಲ್ಲ ಸರ್,
ಮಾಮ ಮುಂದಕ್ಕೆ ಬಾ, ಜನಕ್ಕೆ ತೊಂದರೆ ಹಾಕೋದು ಬೇಡ, ಬಾ ಮುಂದಕ್ಕೆ.
ನೀವು ಯಾವ ಡಿಪಾರ್ಟ್ಮೆಂಟ್ನವ್ರು ಸರ್? ಹಾಂ, ಇಲ್ಲ ಇದು ID card, ID card ಎಲ್ಲ ಹಾಕಿದ್ದೀರ?
Weight and measurement. ಹಾಂ,
ಇಲ್ಲ ಬಿಲ್ ಅವ್ರ
ID card ಹಾಕ್ಬೇಕಾ?
ಮತ್ತೆ ID card ಹಾಕ್ಬಾರ್ದ?
ಕೈಲಿ ಕೊಟ್ಟು
ಯಾರೇ ನೀವು ಸೀಲ್ ಹಾಕಿಲ್ಲ ಅಂತ ಹೆಂಗ್ ತಂದ್ರಿ ನೀವು ಮತ್ತೆ ಕಲ್ಲು?
ಏ ಸೀಲ್ ಹಾಕಿಲ್ವೇನಯ್ಯ ನೀವು?
ಕಾನೂನು ಏನೈತೆ ಸರ್?
ಹಾ,
ಸರ್, ನಮ್ಮ
ಸೀಲ್ ಹಾಕಿ
ಕಾನೂನು ಏನೈತೆ?
ಸಮಾಧಾನ ಮನೆ ಕೇಳಿಲ್ಲ ಅಂತ
ನೀವು ID card ಹಾಕಪ್ಪ ಫಸ್ಟ್.
ನನಗೆ ಅದು ಬೇಡ, ನೀವು ಕಲ್ಲು ಹೆಂಗ್ ತಂದ್ರಿ ಚೆಕ್ ಮಾಡ್ಬೇಕಾಯ್ತಲ್ಲ ನಾನು.
ನೀನು ID card ಹಾಕ್ರಿ ಫಸ್ಟು.
ನೀವು ಸೀಲ್ ಹಾಕೋದು ಕಲ್ಲಿಗೆ ತಾನೆ?
ಮಾಡ್ಕಲ್ ತಂದು ತಕ್ಕಡಿಗೆ ಇದಾಗಿ ಬಿದ್ದಿಲ್ಲ ಅಂತ ಮಾಡಿಸ್ತೀವಿ, ಕೊಟ್ಟಿದ್ದೀವಿ.
ಹಲೋ ಸರ್, ನನಗದು ಗೊತ್ತಿಲ್ಲ.
ಏ ಸ್ವಾಮಿ, ಫೋನ್ನಾಗ ಹೇಳಿದಾಗ 5 ನಿಮಿಷ ವೆಯ್ಟ್ ಮಾಡ್ಬೇಕಾ?
ನೀವು
ಬಿಟ್ರೆ ಅಲ್ಲಿಂದೇನು
ಇಲ್ಲ ಇಲ್ಲ, ಕೋಳಿ ಅಂಗಡಿ
ಚೆಕ್ ಮಾಡಿದ್ದೆಲ್ಲಿ ಅಂತ, ನೀವು ಚೆಕ್ ಮಾಡಿದ್ದೆಲ್ಲಿ ಸರ್?
ಅಲ್ಲ ಹೊಡ್ಕೊಂಬತ್ತ ಯಾವನ ಸಾಕಕ್ಕ, ಯಾವನ ಸಾಕಕ್ಕ?
ಅಷ್ಟೊಂದು ರೋಪ್ ಹಾಕ್ತಿದ್ರಲ್ಲ, ಯಾಕೆ ಚೆಕ್ ಮಾಡ್ಲಿಲ್ಲ ನೀವು?
ಇಲ್ಲಿ ಕೋಳಿ ಅಂಗಡಿ ಇರ್ತೀವಿ.
ಅಲ್ಲ, ಯಾವನ
ಯಾಕೆ ಚೆಕ್
ಅಲ್ಲ,
ಸಾಕಕ್ಕನಪ್ಪ
ಮಾಡ್ಲಿಲ್ಲ ನೀವು?
ನಿಮ್ಮ ಹುಡುಗ ತಕ್ಕಡಿ
ನಿಮ್ಮದಕ್ಕೆ ನಿಮ್ಮ ಕಾಟಕ್ಕೆ?
22ರದು ಕಲ್ಲಿಗೆ ಮಾತ್ರ ಸೀಲ್ ಹಾಕ್ಬಿಟ್ಟು ತಕ್ಕಡಿಗೆ ಯಾಕೆ ಹಾಕ್ಲಿಲ್ಲ ನೀವು?
ಹಾಕ್ಯಾರಲ್ಲ, ಹಾಕ್ಯಾರ ಸರ್.
ನೀವು ಹಳೇದು ಯಾವುದೋ ಕಲ್ಲ ಇಟ್ಕೊಂಡಿದ್ದೆ.
ನನಗೆ ಅದು ಗೊತ್ತಿಲ್ಲ, ಹಳೆ
ಏ ಸ್ವಾಮಿ,
ಒಂದು
ಕಲ್ಲಲ್ಲ
ಚೇಂಜ್ ಮಾಡ್ತಾರೆ
ಹಳೇದೈತೆ, ಒಂದು ಹೊಸದಿದೆ.
ಇಷ್ಟಕ್ಕೂ ನೀವು ಬರ್ತೀರ ಅಂತ ನೋಟಿಸ್ ಕೊಟ್ಟಿದ್ರೇನಪ್ಪ?
ಸರ್. ಕಲ್ಲಲ್ಲಿ ಎಷ್ಟು ಕಲ್ಲಿದೆಯೋ ಅಷ್ಟು ಕಲ್ಲು ಅಂಗಡಿಲೇ ಇದೆ, ಯಾವುದು ಚೇಂಜಸ್ ಮಾಡಿಲ್ಲ ಕಲ್ಲನ್ನ.
ಸರ್. ಇವರೇ ಸಾವ್ಕಾರ್ರೆ,
ಎರಡು ಕಲ್ಲಲ್ಲಿ 22 ಇದೆ, ಎರಡು ಕಲ್ಲಲ್ಲಿ 24 ಇದೆ.
ನಿಮಗೆ ತಾಳ್ಮೆ ಇರ್ಬೇಕಾಯ್ತು ನಿಮಗೆ. ನೀವು ಅಷ್ಟೊಂದು ರೋಪ್ ಹಾಕಿದ್ರಲ್ಲ, ನಾನು ಶಿರಾಯಿಂದ ಅಷ್ಟೊಂದು ಓಡ್ ಬಂದಿದ್ದೀನಿ. ಆಯ್ತು, ಇಲ್ಲಿವರೆಗೂ ಚೆಕ್ ಮಾಡ್ಕೊಂಡಿದ್ದೀರಾ ನೀವು?
ಎರಡು ಕಲ್ಲಲ್ಲಿ 22 ಇದೆ, ಅವ್ರಿಗೆ ತೋರಿಸಿದ್ದೀವಿ.
ಅದು ಯಾರು ತಪ್ಪು? ತಪ್ಪು ಯಾರ್ದು?
ಎರಡರಲ್ಲಿ 24 ಇದೆ.
ತಪ್ಪು ಯಾರ್ದು?
ನೀವು ಸಂತೆ ಪತ್ತ ಹಳ್ಳಿಗೆ ಯಾರ ಇಸ್ಕೊಂಡು ಹೋಗ್ತಾರಲ್ಲ, ಅವನ್ನ ಚೇಂಜ್ ಮಾಡಿ
ಹಲೋ ಸರ್, ನಾವ್
ಏ ಸರ್,
ಇಕ್ಕೊಂಡಿರ್ತೀರಾ.
ಒಂದ್ ನಿಮಿಷ
ನಿಮಗೆ ಬಿಲ್ಲು ತಕ್ಕೊಡ್ತೀರಾ ಸರ್?
ಹಳ್ಳಿನೆಲ್ಲ ಮಾಮೂಲಿ ಆಗ್ತವೆ.
ನಿಮ್ಮ ನಂಬರ್ ಕೊಡಿ ಸರ್,
ನೋಡಿ ಸರ್, ನಾವ್ ಯಾವುದು ಚೇಂಜ್ ಮಾಡಿಲ್ಲ. ನಾನು ಅಂಗಡಿ ಸರ್ ಒಂದ್ ನಿಮಿಷ ಸುಮ್ಮನೆ ಇರ್ಬೇಕು.
ಫಸ್ಟ್
ನಾವ್ ಯಾವುದು ಚೇಂಜ್
ನಂಬರ್ ಕೊಡಿ.
ಎಲ್ಲರೂ ID card
ಮಾಡಿಲ್ಲ.
ಹ್ಞೂ
ಹಾಕೇಳ್ರಿ ಸ್ವಾಮಿ.
ನನ್ನ ಎಲ್ಲಾ
ಆಯ್ತಾಯ್ತು ಬಿಡಿ ಸರ್, ಆಯ್ತು
ID card ಹಾಕ್ರಿ.
ಕಲ್ಲುನು ಅಲ್ಲೇ ಇದಾವೆ.
ಹ್ಞೂ
ನೀವು ಎರಡಕ್ಕೆ ಹಾಕಿ ಎರಡಕ್ಕೆ ಹಾಕ್ದಂಗೆ ಹೋಗಿದ್ದೀರಾ ಅಂದ್ರೆ ಯಾರು ತಪ್ಪು?
ನೀವು ಬಂದು ಹಳ್ಳಿಯಾಗ ಹಂಗಂಗ ಮಾತಾಡೋದಲ್ಲ ನೀನು.
ಇಲ್ಲೆಲ್ಲ ಹಾಕಿರ್ತಾರೆ. ಏನು ಗೊತ್ತಾ, ನೀವು
ಎಲ್ಲಿ ಹಾಕಿದ್ದೀರಾ ನೀವು? ಹೋಗ್ಲಿ ಆಯ್ತು, ಬೇರೆ ಕಲ್ಲು ಚೆಕ್ ಮಾಡಿದ್ದೀರಾ? ಹೋಗ್ಲಿ, ಚೆಕ್ ಮಾಡಿತ್ತು ಮತ್ತೆ ಎಲ್ಲಿ ಮತ್ತೆ?
ಹಳ್ಳಿ ಮಾಡಿದ್ದಾರೆ. ಎರಡು 24 ಇದಾವೆ, ಎರಡು
ಹಾಂ
ಅಲ್ಲ, ಹೇಳಿದ ಮಾತುಗಳಿಗೆ ಮರ್ಯಾದೆ ಉಳಿಲ್ಲ ಹಂಗಾರ.
22 ಇದಾವೆ.
ಹಾಂ, ಮತ್ತೆ ಅದು ಹೆಂಗೆ ಇದು
ಕೊಡು ಇಲ್ಲ ಕಲ್ಲವು
ಸರ್.
ಮಾಡ್ತೀರ್ರಿ ನೀವು?
ಕಲ್ಲೆಲ್ಲ ಚೇಂಜ್ ಗಿಂಜ್ ಆಗಿರ್ತಾ ಬಿಡ್ರಿ,
ಕಲ್ಲು.
ಸರ್ ಒಂದು ನಿಮಿಷ, ನೀವು ಹೋಗಿ ಕೊಡ್ದು ನನಗೆ ಬಿಲ್ ಕೊಟ್ಟೋಗ್ಬೇಕು.
ಅದ್ರದ್ದೇನೇ ಬರ್ತದೆ
ಹೋದ ವರ್ಷದ ಬಿಲ್ ಕೊಟ್ಟಿಲ್ಲ ನೀವು.
ಸರ್. ಕೊಟ್ಟಿದ್ವಿ ಅಲ್ಲ ಅವ್ರ ಕೈಲಿ ಸರ್.
ಕೊಡ್ಬೇಕು, ನನ್ನ ಕೈ ಕೊಟ್ಟಿಲ್ಲ ನೀವು, ನನಗೆ ಬಿಲ್ ಕೊಟ್ಟಿಲ್ಲ.
ಓಸಿ ತಕ್ಕೊಡ್ತೀವಿ ನಿಮಗೆ, ನಿಮಗೆ ತಕ್ಕೊಡ್ತೀವಿ,
ನೀವು ಬಿಲ್ ಕೊಡಬೇಕು. ಬಿಲ್ ಕೊಡೋದು ನಾನು ಬಿಡಲ್ಲ, ಗಾಡಿ ಬಿಡಲ್ಲ ಸರ್.
ನೋಡಪ್ಪ, ನೀನು ಈ ತಕಡಿಗೆ ಸೀಲ್ ಹಾಕರ್ತಕ್ ಹೋಗ್ಬೇಕು ಮಧುಗಿರಿಗೆ ಅಂತಿದ್ದಲ್ಲ,
ಬಿಲ್ ಕೊಡಬೇಕು, ಕೊಡ್ಬೇಕು ಬಿಲ್ಲು, ಬಿಲ್ ಕೊಡಬೇಕು.
ಅಲ್ಲಲ್ಲ
ಹೋದ ವರ್ಷದಿಂದ ಬಿಲ್ ಕೊಟ್ಟಿಲ್ವಲ್ಲ ನೀವು?
ಬಂದವ್ರೆ ಈಗ ನೋಡು,
ಸರ್,
ಒಂದು ವರ್ಷ ಐತೆ ನಾನು ದುಡ್ಡು ಕೊಟ್ಟು,
ಮಾತಾಡ್ಬಿಡ.
ಸರ್ ಕೊಟ್ಟಿದ್ದೀವಿ ಎಲ್ಲ ಸರ್,
ಬಿಲ್ ಕೊಟ್ಟಿಲ್ವಲ್ಲ, ನೀವೇನು ಮಾಡ್ತಿದ್ದೀರಾ?
ಬಂದವ್ರು ಮಾತಾಡ,
ಹಿಂದಕ್ಕೆ ನಿಂತ್ಕೊಂಡು
ಕೊಟ್ಟಿದ್ದಾರೆ ಅಲ್ಲಿ
ಮಾತಾಡ್ರಿ ಅಲ್ಲಿ.
ಮಾಡಲೇ.
ಮೊನ್ನೆಲ್ಲ ಬರ್ಗೂರಾಗ ಹಾಕೋಗಿರೋ ನಿಮ್ಗೆ ರೆಸಿಪ್ಟ್ ಹಾಕ್ರಿ
ಡೈರಿಲೇ ಸರ್, ಇಲ್ಲೇ ಕೊಟ್ಟಿದ್ದೀವಿ
ಚಲ್ಲಾಟ ಆಡ್ತೀರಾ ನೀವೆಲ್ಲನ?
ಕೊಟ್ಟಿಲ್ಲ.
ಕೊಟ್ಟೈತಲ್ಲ.
ಕೋಟಿ ಕೋಟಿ ಒಡೆಯರ್ನ ಬಿಡ್ತೀರಾ ಇಲ್ಲಿ ಯಾವ್ದೋ ಅಲ್ಲ 10 ಪೈಸಾ 5 ಪೈಸಾ ದುಡ್ಕೊಂಡು ತಿಂಬರ್ತಕ್ ಬರ್ತೀರಲ್ರಿ.
ಅಲ್ಲ ರೀ, ಬಾರಪ್ಪಿಲ್ಲಿ, ಬಾ ಇಲ್ಲಿ, ಅವ್ರ ಅಂಗಡಿ ತಗೊಂಡ್ ಬಾ ಇಲ್ಲಿ.
ಮಾನ ಮರ್ಯಾದೆ ಇರ್ಬೇಕು.
ಅವ್ನು ಏಸ್ ಚೀಲ ಮಾರ್ತಾ ಇದ್ದಾನೆ ನೋಡ್ಬಾ ಫಸ್ಟ್, ಏನ್ ಐಟಮ್ ಮಾರ್ತಾನೆ.
ಅಂಗಡಿ ತಕ್ಕಿಕ್ರಿ ತಕ್ರಿನ ತಂದು.
ಸರಿ, ನಾವು ತಂದಿಲ್ಲ ಸರ್, ಅಲ್ಲೇ ಇಟ್ಕೊಂಡಿದ್ದು
ನೀನ್ ಹೆಂಗ್ರಿ ಹೊತ್ಕೊಂಬಂದೆ ನೀನ್ ಅಂಗಡಿಗಳ್ದ? ನೀನ್ ಹೆಂಗ್ ತಂದೆ?
ನೀವು ಯಾರು ID card ಹಾಕಿಲ್ಲ ಮೊದಲನೇದಾಗಿ.
ಸರ್, ಅವ್ರ ಅಂಗಡಿ ಸರ್. ಎಲ್ಲ ಐತೆ ಅಣ್ಣ
ಯಾವುದ್ರಾಗ ಈಗಲೇ ಹಿಂಗೆ ಇರೋದು ID card ಹಾಕೊಳ್ರಿ ಒಳಗೆ.
sir, ಎಲ್ಲರೂ ಇಟ್ಕೊಂಡಿದ್ದೀವಿ ನೋಡಿ. ಇಟ್ಕೊಂಡು ಹಾಕಿ ಬಿಡಿ ಸರ್, ಹಾಕೊಳ್ಳ ಬಿಡಿ ಸರ್, ಹಾಕಿ.
ಆಯ್ತು, 24ರದ್ದು ನೀವು ಬಿಲ್ಲಲ್ಲಿ ಕೊಟ್ಟಿದ್ದೀರಾ ನನಗೆ. ನೀವು ಕಲ್ ಚೆಕ್ ಮಾಡಿದ್ದೆಲ್ಲಿ?
ರೇ 24
ನರಸಿಂಹ ಕಲ್ಲಿಗೆ
ನಿಮ್ಗೆ
ಬೇಡಪ್ಪ, ಮೊನ್ನೆ
ನನ್ನ
ನೋಡ್ರಿ, ನಿಮ್ಮ ಹಣೆ ಬರೋಕ್ಕೆ ಕಲ್ಲೆಲ್ಲಿ ಚೆಕ್ ಮಾಡಿದ್ದೀರಾ?
ಬರ್ಗೂರಾಗ ಹಾಕಿರವೆ ರೆಸಿಪ್ಟ್ಗಳು ಕೊಟ್ಟಿಲ್ಲ, ರೆಸಿಪ್ಟ್ ಕೊಡ್ಲಿ.
ಮಾಡಿದೀವಿ, ಅವತ್ತು ಮಾಡೇ
ಮತ್ತೆ ಅದು ಹೆಂಗ್ರಿ ತಾವಂದ್ರೆ ತಕ್ರಿನ ನೀವು?
ಯಾವ ಗಾಡಿ ಅಂತ ಬರ್ಬೇಕಪ್ಪ ನಾವಿದು?
ಅಣ್ಣ. ನೀನ್ ಯಾ ಕಡೆ?
ಡಿಪಾರ್ಟ್ಮೆಂಟ್ ರೋಪ್ ಹಾಕ್ತಿದ್ದೀನಿ ನೀನು.
ತಕ್ರಿ ಹೆಂಗ್ ತಂದೆ ನೀನು?
ಅಯ್ಯೋ, ಅದ್ರಲ್ಲಿ ಏನು ಕಡೆ ನಾವೇನು ಮಾಡಿದ್ವಿ ಅಣ್ಣ?
ತಕ್ರಿ ಹೆಂಗ್ ತಂದೆ ನೀನು ಅಂತ ನಾನು ಕೇಳ್ತಾ ಇರೋದು.
ತಕಡಿ 22 ಇತ್ತು ತಂದವ್ರೆ, ಕೊಟ್ಟಿದ್ವಲ್ಲ, ನೋಡಿ ಕೊಟ್ಟನಲ್ಲ, ನಾವು ಚೆಕ್ ಮಾಡಿ ಕೊಟ್ಟೆ.
ಯಾವಾಗ ಮತ್ತೆ ಅಷ್ಟೊಂದು ರೋಪ್ ಹಾಕ್ತಿದ್ರಿ ಫೋನ್ನಾಗೆ?
ನಾನು ಮಾತಾಡಿಲ್ಲ ನಿಮ್ಮ, ನಾನು ಮಾತಾಡಿಲ್ಲ.
ಮತ್ತೆ ಯಾವನ್ ಮಾತಾಡಿದ್ದು ಫೋನ್ನಾಗೆ? ಯಾರು ನೀವೇನ್ರಿ ಮಾತಾಡಿದ್ದು?
ಇಲ್ಲ ಇಲ್ಲ, ಅವ್ರು ನಾವು ಮಾತಾಡಿಲ್ಲ.
ಅಲ್ಲಪ್ಪ, ಏನಣ್ಣ ನಿಮ್
ಇರಿ
ಅವತಾರ ಆಡ್ತೀರ ಅವತಾರಗಳ್ನ ಇಲ್ಲಿ ವರ್ಷ ವರ್ಷ ಬಂದಿಲ್ಲ.
ಡಿಪಾರ್ಟ್ಮೆಂಟ್ ಬೋರ್ಡ್ ಎಲ್ಲೈತಪ್ಪ?
ಬಿಲ್ ಕೊಡ್ರಿ ಫಸ್ಟು.
ಡಿಪಾರ್ಟ್ಮೆಂಟ್ ಬೋರ್ಡ್ ಇಲ್ವಲ್ಲ ಫಸ್ಟ್?
ಯಾವ ಇದು? ಅದೇ ಇದು ಮೋಸದ ಕಾರು ಒಡಿಯಕ್ ಬಂದಿರ್ಬೇಕು ಯಾರ್ದನ.
ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಂತ ಐತೆ,
24ರದ್ದು ಫಸ್ಟ್ ಬಿಲ್ ತೆಗೀರಿ, ನಿಮ್ ರೆಸಿಪ್ಟ್ ತೆಗೀರಿ.
ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಂತ ಸೀಲ್ ಇರೋದು.
ಸರ್, ಡೈರಿ ಒಳಗೆ ಕೊಟ್ಟಿದ್ದು ಸರ್, ಡೈರಿ ಒಳಗೆ ಕೊಟ್ಟಿದ್ದೀವಿ.
ನೀವು ನೋಡ್ರಿ, ನನಗೆ ಕತೆ ಹೇಳ್ಕೊಡ್ದು. 24 ಒಂದು ನಿಮಿಷ ಆಚೆಕ್ ಬಿಡಲ್ಲ ಗಾಡಿನ.
ನಿಲ್ಸ್ಕೊಳ್ಳಿ ಸರ್, ನಿಮ್ಮ ಸಮಾಧಾನ ನಿಲ್ಸ್ಕೊಳ್ಳಿ, ನಿಲ್ಸ್ಕೊಳ್ಳಿ ಸರ್, ನಿಮ್ಮ ಸಮಾಧಾನ ನಿಲ್ಸ್ಕೊಳ್ಳಿ ಸರ್.
ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ, ನನಗೆ ಬಿಲ್ ಕೊಡಿ ಫಸ್ಟು.
ಬಿಲ್ ಹಾಕಿ ಹೋದ ವರ್ಷ ಇಲ್ಲೇ ಕೊಟ್ಟಿದ್ದೀವಿ ಸರ್.
ಕೊಟ್ಟಿಲ್ಲ. ಹಲೋ ಸರ್, ನರಸಿಂಹಮೂರ್ತಿ ಕೈ ಕೊಟ್ಟು ಕಳಿಸ್ತೀವಿ ಅಲ್ಲೆಲ್ಲ ಆಫೀಸ್ನಾಗ ಬರ್ರಿ ಅಂತ ಹೇಳಿ.
ಸರ್ ಡೈರಿಲಿ ಸರ್, ಇಲ್ಲ ಸರ್, ಅದು ಆಪ್
ಅಲ್ಲೇ
ಹಾ ಆಯ್ತು, ನಮಗ್ ಗೊತ್ತಿದೆ ಅದೆಲ್ಲ ಕತೆ.
ಬರಲಿಲ್ಲ ಅಂತ ಇಲ್ಲ, ಬರಲಿಲ್ಲ.
ನೀವು ಬಿಲ್ ಕೊಟ್ಟಿಲ್ಲ ನನಗೆ, ಬರೀ ಒಂದು ಫೋಟೋ ಹೊಡ್ಕೊಳ್ರಿ. ಇಲ್ಲಿ ಯಾತದ ಹೊರಕ್ಕೆ ಅದಕ್ಕೆ ಇವ್ರಿಗೆ ಗೊತ್ತಿದೆ, ಇವ್ರಿಗೆ ಗೊತ್ತಿದೆ.
ಹಾಂ, ಹೊಡ್ಕೊಂಡ್ರಿ ಸರ್. ತಡಿ ಇರ್ಲಿ, ಅದು ತಡಿ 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 ಸರ್, ಅದು ಲಾಸ್ಟ್ ಬರಲಿಲ್ಲ.
ನೀವೆಲ್ಲ ನೀವು ಕತೆ ಹೇಳಿರಿ, ನಾನು ಕೇಳಲ್ಲ ನಾನು.
ಸಾಹೇಬರು ಫೋಟೋ ಹೊಡ್ಸ್ಕೊಂಡ್ರು, ನಿಮ್ಗೆ ಹೊಡ್ಕೊಟ್ರು, ಹೊಡ್ಕೊಂಡು
ಹಲೋ, ನಿಮಗೆ ಬಿಲ್ ಕೊಟ್ಟಿಲ್ಲ, ಇವ್ರು ಎಲ್ಲ ಕೊಟ್ಟಿದ್ರು ಅಂತ ಹೇಳ್ತಾರಲ್ಲಪ್ಪ.
ಅವತಾರ ಆಡ್ತೀರಿ ಇಲ್ಲಿ. ಚೆಕ್ ಮಾಡ್ಬೇಕು ಫಸ್ಟ್ ಅಂಗಡಿಯಾಗ ಏನಾಯ್ತು ಏನಿಲ್ಲ ಅಂತಾನ.
ಈಗ ಕಲ್ಲು ಸರ್, ಕಲ್ಲು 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 ಹೆಚ್ಚು
ಹೇಳೋವರೆಗೂ ಸಮಾಧಾನ ಇಲ್ಲ. ಫೋನ್ ಇಕ್ಕು ಫೋನ್ ಇಕ್ಕು ಅಂತಾನೆ ಇವ್ನು. ಯಾರ ಅವನು?
ಇಲ್ಲಿ ಭೂತಣ್ಣ ನಾವು ಎಲ್ಲ ಇದ್ದೀವಿ, ಬಾ ಪಟ್ನಾಯನಹಳ್ಳಿ ಕಂಪ್ಲೇಂಟ್ ಕೊಟ್ಟು
ಕಮ್ಮಿ ಆಗಿರ್ತಾವೆ, ತಗೊಂಡಿರ್ತಾವೆ ಬಿಡ್ರಿ
ಅವತಾರ ಆಡ್ತೀರ ಅವತಾರನ.
ಗಾಡಿ ಡಿಪಾರ್ಟ್ಮೆಂಟ್ ಹೆಸರೇ ಹಾಕಿಲ್ಲ ಗಾಡಿ ಮೇಲೆ,
ಸರ್, ಕೊಡಿ. ಅದ್ರಲ್ಲಿ ತಾಪತ್ರ ಇಲ್ಲ, ಬೇಜಾರಿಲ್ಲ. ನಾವೇನು ಇದು ಇದೇ ಇದು ಮಾಡ್ತೀವಿ
ಹಾಕೋ ಫಸ್ಟ್ ಅದಕ್ಕೆ ಎಲ್ಲತ್ತೂ 24 ಚೀಲ ಹಾಕು.
ಕಂಪ್ಲೇಂಟ್ ಮಾಡೋಣಪ್ಪ, ಕಂಪ್ಲೇಂಟ್ ಮಾಡೋಣ ಬಾ.
ಹಾಕೆ ಸರ್.
ಎಲ್ಲ ಹಾಕಿದ್ದೀರ? 22 ಯಾವ್ದೋ 22 ಕಿತ್ತಲ್ಲ ಅದಕ್ಕೆ.
ಕಲ್ಲು ಐತೆ
ಒತ್ಕೊಂಬರೋದೊಂದು ಗೊತ್ತು ನಿಮ್ಗೆ, ಬುಡಕ್ಕೊಂಬಂಗ್ ಒತ್ಕೊಂಬಂದ್ಬಿಡ್ತೀರಾ.
ಸರ್,
ಏನಾಯ್ತು ಏನಿಲ್ಲ ಅಂತ ನೋಡ್ದಂಗೆ.
ತಕಡಿಲ್ಲ ಐತೆ, ಮುಂದಿನ ವರ್ಷಕ್ಕೆ ಹಾಕ್ಸಬೇಕು, ಹಾಕ್ಕೊಳ್ಳಿ.
ಓಲಿ ಫೋನ್ ಮಾಡಿ ಹೇಳಿದ್ರೆ ಏನೋ ಸಮಾಧಾನ ಐತೆ ನಿಮ್ಗೆ?
ನಾನು ನಿಮ್ಗೆ ಇನ್ನೂ ಒಂದು ಬಿಲ್ ಕೊಡ್ತೀನಿ, ನಾನು
ಏನು ಅವತಾರ ಆಡ್ತೀರಿ ಇಲ್ಲಿ?
MLA program ಹೋಗಿರೋರು
ತರ್ಸ್ಕೊಡ್ತೀನಿ ಸರ್,
ಕೊಡಿ ಬಿಲ್ ಕೊಡಿ ಫಸ್ಟು,
ನಿಮ್ಮನ್ನ ಓಡ್ ಬರ್ಬೇಕು ಹೇಳಿರೋ ಅರ್ಥ ಆಗಲ್ಲ
ತಕ್ಕೊಡ್ತೀನಿ. ಆನ್ಲೈನ್ ತೆಗಿಬೇಕು, ಅಲ್ಲೇ ಇರುತ್ತೆ,
ಫಸ್ಟ್ ಬಿಲ್ ಕೊಡಿ.
ನಿಮ್ಗೆ.
ಆಫೀಸಲ್ಲಿ ಇರುತ್ತೆ ಸರ್, ಆಫೀಸಲ್ಲಿ ಇರುತ್ತೆ, ಆಫೀಸಲ್ಲಿ ಇರುತ್ತೆ ಸರ್.
ನನಗೆ ಗೊತ್ತಿಲ್ಲ ಅದು, ಬಿಲ್ ಕೊಡಿ. ಇಲ್ಲೇ ಒಂದು ಬಿಲ್ ಹಾಕೊಡಿ.
ಬಿಲ್ ಹೋದ್ ಸರಿ ಕೊಟ್ಟೈತಲ್ಲಪ್ಪ,
ನನಗೆ ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ.
ಇಲ್ಲ, ಇವರ ಫೋಟೋ ಹೊಡ್ಕೊಂಡ್ರು, ಫೋಟೋ ಫೋಟೋ ಹೊಡ್ಕೊಂಡ್ರು ಇವರು ಸಾಹೇಬ್ರು, ಫೋಟೋ ಹೊಡ್ಕೊಂಡ್ರು.
ಇವ್ರಿಗೆ ಚೆನ್ನಾಗಿ ಗೊತ್ತಿದೆ. ನನ್ನ ಮಕ ನೋಡ್ತಿದ್ದಂಗೆ ಹೇಳಿದ್ರು ಇವರು. ನನಗೆ ಬಿಲ್ ಕೊಟ್ಟಿಲ್ಲ, ಬಿಲ್ ಕೊಟ್ಟೋಗಿ.
ತಡಿ ಲೇ, ಸೊಸೈಟಿ ಒಳಗೆ ಯಾ ಫೋಟೋ ತೆಗ್ದು ಇವರೇ ಫೋಟೋ ಹೊಡ್ಕೊಳ್ಳಿ ಅಂತ ಹೇಳಿ ಫೋಟೋ ಹೊಡ್ಕೊಂಡ್ರು,
ದೂರ ನಿಂತ್ಕೊಂಡು ತಲೆಗಳೆಲ್ಲ ಕವರ್ ಆಗಂಗಿಡಿ. ಸುಮ್ಮನೆ ಬಂದು ಅವರು
ನೀವು ಫೋಟೋ ಹೊಡ್ಕೊಂಡ್ರು ಅಂತಲ್ಲ.
ಫೋಟೋ
ಮಧ್ಯದಾಗ
ಫೋಟೋ ಹೊಡ್ಕೊಂಡ್ರು.
ಹೊಡ್ಕೊಂಡ್ರೆ ಫೋಟೋ ಏನು ಲೆಕ್ಕಕ್ಕೆ ಬರಲ್ವಲ್ಲ ನಿಮ್ಗೆ.
ಬೇಡ ಫಸ್ಟ್ ಕೊಡಿ ಇವರೇ.
ಮಾತಾಡಕ್ಕೆ ಸೌಜನ್ಯನೇ ಇಲ್ವಲ್ಲ. ಒಂದು 5 ನಿಮಿಷ ಮಾತಾಡಿ ಚೆಕ್ ಮಾಡಿ ಇದು ಮಾಡೋವರ್ಗು ಇಕ್ಕಯ್ಯ ಫೋನ್ ಬಾರಯ್ಯ ಅಂತ ಹೇಳ್ತೀರಾ?
ಸರ್ ನರಸಿಂಹ ಸರ್, ಬಾಯ್ ನರಸಿಂಹ ತಗೋ ಅನ್ಬೇಕಲ್ಲ.
ಅದಕ್ಕೆ ಕೊಟ್ಟೈತಲ್ಲಪ್ಪ.
ಯಾವಾಗ ಕೊಟ್ಟಿರೋದು? ಇಲ್ಲಿಗೆ ಬಂದೆ ತಗೊಂಡೋಗಿ ಮತ್ತೆ ಅಂಗಡಿ ತಕ್ಕಿಕ್ರಿ ವಾಪಸ್, ಅಂಗಡಿ ತಕ್ಕಿಕ್ರಿ ವಾಪಸ್ ತಗೊಂಡೋಗಿ.
ಇಲ್ಲ ಇಲ್ಲ, ನರಸಿಂಹ ಅಂತ ಕೊಟ್ಟಿದ್ದೀವಿ.
ಏ
ನರಸಿಂಹರೇ, ನಾನು
ಫಸ್ಟು ತಕ್ಕಡಿ ವಾಪಸ್ ತಗೊಂಡು ಅಂಗಡಿ ತಕ್ಕಿಕ್ರಿ.
ಬಾರಪ್ಪ ಇಲ್ಲಿ.
ನರಸಿಂಹರು ಕೊಟ್ಟಿದ್ದು
ಈಗ ನರಸಿಂಹ ಕೊಡ್ತಾರೆ.
ನಡೀರಿ ನಡೀರಿ ವಾಪಸ್ ನಡೀರಿ, ನಡೀರಿ ಅಲ್ಲಿಗೆ ತಗೊಂಡ್ರಿ ಕಾರ್ ವಾಪಸ್ ತಗೊಂಡ್ರಿ,
ಹೋಗ ತಡೆ
ಬರ ಕಾರ್ ಹತ್ಕೆ ಬರ.
ವಾಪಸ್ ಹತ್ಕೊಳ ಹತ್ರ ಕತ್ಕೊಳ.
ತಗೊಂಡೋಗ.
ಹತ್ ತಗೊಂಡು ಹೋಗಲ್ಲ, ನೀವೇ ತಗೊಂಬರ್ಬೇಕು ಅಲ್ಲಿಗೆ.
ಬಾರಪ್ಪ ಮತ್ತೆ ತಗೊಂಡೋಗು. ಸರ್, ನಮ್ಮ ಹುಡುಗನ ಕೈಲೇ ಕಳಿಸ್ತೀನಿ ಬಿಡ್ರಿ, ಕಳಿಸ್ತೀನಿ ಬಿಡಿ, ಕಳಿಸ್ತೀನಿ.
ನಡೀರಿ, ವಾಪಸ್ ತಿರ್ಗಿಸ್ರಿ ಕಾರು. ನನಗೆ ತಗೊಂಡು ನಡೀರಿ, ನೀ ಕಾರ್ ತಗೊಂಡು ನಡಿ ಡೈರಿ ಹತ್ರ, ಡೈರಿ ಹತ್ರ ಕಾರ್ ತಗೊಂಡು ನಡಿ.
ನೀವು ನನ್ನ ಮಾತಿ ಬೆಲೆ ಕೊಡ್ತೇನೆ, ನಾನು ಹೇಳಿದ್ದಾನೆ. ನಾನು ಅಲ್ಲ
ನನಗೆ ಬಿಲ್ ಬೇಕು, ಕಾರ್ ತಗೊಂಡು ನಡಿ.
ಸರ್, ಬಿಲ್ ಇಲ್ಲ ಇಲ್ಲ ಅವ್ರು ಸರ್ ಹಾಗೆ ಹೇಳಂಗಿಲ್ಲ ಸರ್, ನೀವು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಹೇಳೋದು ಅರ್ಥ ಮಾಡ್ಕೊ.
ನನಗದು ಗೊತ್ತಿಲ್ಲ, ನೀನು ನಡಿ. ಡೈರಿ ಹತ್ರ ನಡೀರಿ ನೀವು, ಡೈರಿ ಹತ್ರ ಹೋಗ್ಬೇಕು ನೀವು, ಡೈರಿ ಹತ್ರ ಬರಬೇಕು.
ನಾನು ನಿಮಗೆ ನಾನು ತೆಗ್ಸ್ಕೊಡ್ತೀನಿ ನಂಬರ. ಅವತ್ತು ನೀವು ಫೋಟೋ ಹೊಡ್ಕೊಂಡ್ರಿ,
ನಾನು ನೋಡ್ರಿ ಗಾಡಿ ಬಿಡಲ್ಲ, ನೀನು ನಡಿ ನೀನು.
ಫೋಟೋ ಹೊಡ್ಕೊಂಡಿದ್ದೀರ ಅವತ್ತಾ? ನಾನು ಹೇಳಿ ಕೇಳೋಣ ಒಂಚೂರ, ಕೇಳೋಣ.
ಆಯಿತು, ಹೊಡ್ಕೊಂಡಿದ್ದೀನಿ ನಾನು. ಹೊಡ್ಕೊಂಡಿರೋದನ್ನ ನಿಮಗೆ ಕಳ್ಸೋವರೆಗೂ ನಿಮಗೆ ಸೌಜನ್ಯ ಇಲ್ವಲ್ಲ?
ಇಲ್ಲ ಇಲ್ಲ, ನಾನು ಕೇಳೋಣ ಇಲ್ಲ ಸರ್. ಅವ್ರು ನಾನು ನೋಡಲಿಲ್ಲ, ಅವ್ರು ನೋಡಿದ್ರು ಮಾತಾಡಕ್ಕೆ ಬಿಡು. ಈಗ ನಾನು ಕೊಟ್ಟು ಏ ಕೇಳಿ ಕೊಟ್ಬಿಟ್ಟು ಹೋಗು,
ನನಗೆ ಅದು ಬೇಡ, ನಡೀರಿ ಡೈರಿ ಹತ್ರ ನಡೀರಿ ನೀವು, ನಡೀರಿ. ಏ ಕರ್ಕೊಳ್ರಿ ಡೈರಿ ಹತ್ರ ನೀವು, ಕತೆ ಹೇಳ್ಬೇಡ್ರಿ, ಕರ್ಕೊಳ್ರಿ ಫಸ್ಟ್.
ಹೋಗ ಕೇಳಿ ಕೊಟ್ಬಿಟ್ಟು ಹೋಗು ಬಿಡಿ ಸರ್, ಕಳ್ಸಿ ಸುಮ್ಮನೆ ಸರ್. ಅದೇ ಸರ್ ನಾವೇನು ಮಾಡಿದ್ವಿ ಸುಮ್ಮನೆ ಇರೋದಕ್ಕೆ ಗುರು.
ಬೇಡ, ನೀನು ಕರ್ಕೊಂಡು ನಡಿಯಪ್ಪ, ನೀನು ಕರ್ಕೊಂಡು ನಡಿ. ನಿಮ್ಮ ಗಾಡಿ ಯಾವುದೇ ಒಂದು ಇದಿಲ್ಲ, ಯಾವ್ದಾನ ಒಂದು ಬೋರ್ಡ್ ಹಾಕಿದ್ದೀರಾ ನೀವು?
ನಾನು ಏನು ಬೋರ್ಡ್ ಇಲ್ಲ ಸರ್.
ಏನಕ್ಕೆ ನೀವು? ಮತ್ತೆ ಯಾವ ಡಿಪಾರ್ಟ್ಮೆಂಟ್ನವ್ರು ಅಂತ ಹೆಂಗೆ ಗೊತ್ತಾಗಬೇಕು?
ಸರ್ ನಮಗೆ ಇಲ್ಲ ಇಲ್ಲ ಇಲ್ಲ, ನಾವು ಎಲ್ಲ ಹಳ್ಳಿ ಕಾರ್ಡ್ ಎಲ್ಲರ ತಲೆ ಐತೆ, ಎಲ್ಲರ ತಲೆ ಆಯ್ಕತ್ತೀನಿ ಬಿಡು, ಆಯ್ಕಳ ಬಿಡು, ಆಯ್ಕಳ ಆಯ್ತಪ್ಪ, ಆಯ್ಕಳ.
ಒಂದು ID card show ಮಾಡ್ರಿ, ಹಾಕೊಳ್ರಿ, ಶೋ ಮಾಡ್ಕೊಳ್ರಿ ID ಕಾರ್ಡ್ನ. ಯಾರಿಗೆ ಹೇಳ್ತೀರಾ ಇಲ್ಲಿ? ಹಾಕ್ರಿ, ಶೋ ಮಾಡ್ರಿ, ID card show ಮಾಡ್ರಿ.
ಇಟ್ಕೊಂಡಿದ್ರೆ ಅಲ್ಲಿ ನೋಡಿ, ಇಲ್ಲೇ ಮುಂದೆ ನೋಡಿ, ಇಲ್ಲೇ ಇಟ್ಕೊಂಡಿದ್ದೀವಿ, ಇಟ್ಕೊಂಡಿದ್ದೀವಿ ಎಲ್ಲ.
ನಡೀರಿ, ಡೈರಿ ಹತ್ರ ನಡೀರಿ, ಎಲ್ಲರೂ ನಡೀರಿ, ಡೈರಿ ಹತ್ರ ನಡಿಬೇಕು ಎಲ್ಲರೂ. ಯಾವ ಥರ ಆಡ್ತೀರಿ? ಬರ್ರಿ ಡೈರಿ ಹತ್ರ ಬರ್ರಿ.
ಮೀಡಿಯಮ್ ಕೊಟ್ಟು ಬರ್ತಾ ಇದ್ರಿ.
ಬರಬೇಕು, ಡೈರಿ ಹತ್ರ ಬರಬೇಕು. ಬರಲಿಲ್ಲ ಅಂದ್ರೆ ಅದೇ ಕೊಡ, ಎಲ್ಲ ಅವ್ರ ಕೈಗೆ ಕೊಡ, ಯಾತೋ ನೀನು ತಗೊಬೇಡ, ಅವರೇ ಹೊತ್ಕೊಂಬರ್ಲಿ, ಅಂಗಡಿ ತಕ್ಕ ತಗೊಂಬಂದಿಕ್ಕು ಅನ್. ಅವತಾರ ಆಡ್ತಾರೆ ಅವತಾರಗಳ್ನ. ಸಮಾಧಾನ ಇರಬೇಕು, ತಾಳ್ಮೆ ಇರ್ಬೇಕಿಲ್ಲ ಅಂದರೆ ಮನುಷ್ಯರಿಗೆ ಏನು ಹೇಳ್ತಾರೆ ಏನಿಲ್ಲ ಫೋನ್ನಾಗೆ ಅಂತಾನ ಕೇಳೋವಷ್ಟು ಸೌಜನ್ಯನೇ ಇಲ್ಲ. ಬಿಲ್ ಕೊಟ್ಟಿದ್ದೇನಪ್ಪ ನೀನು ಹೋದ ವರ್ಷ ನನಗೆ? ನಿನಗೆ ಕೇಳ್ತಾ ಇರೋದು.